ಹೇ ದೇವಿ ಮೂಕಾಂಬಿಕಾ, ನಿನ್ನ ಅಪಾರ ಕೃಪೆಯಿಂದ ಅವರು ನಿನ್ನಲ್ಲಿ ಏನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಪ್ರಾರ್ಥನೆಯನ್ನು ನಾನು ಈಡೇರಿಸಿ ನಿಮ್ಮಿಂದ ಮತ್ತಷ್ಟು ಮಗದಷ್ಟು ಸೇವೆಯನ್ನು ಪಡೀತೇನೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ನಾನಿದ್ದು ನಾನು ನಿಮ್ಮನ್ನು ಸನ್ಮಾರ್ಗದತ್ತ ಕೊಂಡು ಹೋಗ್ತೇನೆ ಅನ್ನುವಂಥ ರೀತಿಯಲ್ಲಿ ಅನುಗ್ರಹ ಮಾಡಿ ನಿನ್ನ ತಲೆ ಮೇಲಿರುವಂತಹ ಹೊಂಬಾಳೆಯನ್ನು ಪ್ರಸಾದದ ರೂಪದಲ್ಲಿ ಅವರಿಗೆ ಕೊಡಬೇಕಾಗಿ ಅವ್ರ ಮುಖಾಂತರವಾಗಿ ನಾನು ನಿನ್ನನ್ನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಿನ್ನ ತಲೆ ಮೇಲಿರ್ತಕ್ಕಂಥ ಹೊಂಬಾಳೆಯನ್ನು ಕೊಟ್ಟು ಅನುಗ್ರಹ ಮಾಡುತ್ತಾಯಿ. ಅಹಂ ತಚ್ಚಯೋರಾರುಣೀಮಹೇ ಗಾತಂ ಯಜ್ಞಾಯ ಗಾತಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ ಊರ್ಧ್ವಂಜಿಗಾಯ ಇದಂ ನಮಃ. ಅವರು ಏನು ನಿನ್ನ ಹೆಸರಿನಲ್ಲಿ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ, ಆ ಕೆಲಸ ಸಾಂಗೋಪಾಂಗವಾಗಿ ನಡೆದು ವಿಶೇಷವಾದಂಥ ರೀತಿಯಲ್ಲಿ ಒಂದು ಕೆಲಸವನ್ನು ನಾನು ಅನುಗ್ರಹ ಮಾಡಿಕೊಡ್ತೇನೆ ಅನ್ನುವಂಥ ರೀತಿಯಲ್ಲಿ ಅನುಗ್ರಹ ಮಾಡಬೇಕಾಗಿ ವಿನಂತಿ. ನಾರಿಕೇಳ ಫಲ ಕದಳಿ ಫಲ ಮಹಾನೈವೇದನಂ ನೈವೇದಯಾಮಿ. ನೈವೇದನ ಮಹಾದೇವಿ ಪಾದುಕಾರ್ಪಣಮಸ್ತು. ತಚ್ಚಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೇವಿ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ನಾರಿಕೇಳ ಫಲ ಕದಳಿ ಫಲ ಕಾಶ್ಮೀರಿ ಫಲ ರಂಭಾಫಲ ಮಹಾನೈವೇದನಂ ನೈವೇದಯಾಮಿ. ನೈವೇದನ ಮಹಾದೇವಿ ಪಾದುಕಾರ್ಪಣಮಸ್ತು. ಪಾನಾಯ ಸ್ವಾಹ, ಅಪಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಈಶಾನಾಯ ಸ್ವಾಹ. ಇದಂ ಬ್ರಹ್ಮಣೇ ಸ್ವಾಹ. ಮಹಾನೈವೇದನಂ ನೈವೇದಯಾಮಿ. ನೈವೇದನ ಮಹಾದೇವಿ ಪಾದುಕಾರ್ಪಣಮಸ್ತು. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಅತಃ ನೈವೇದನಂ ವಿಸರ್ಜಯಾಮಿ.
ನೈವೇದನ ವಿಸರ್ಜನಾರ್ಥ ಮಹಾದೇವಿ ಪಾದುಕಾರ್ಪಣಿತಂ ಪಾನೀಯಂ ಸಮರ್ಪಯಾಮಿ. ಪಾನೀಯಾನಂತರ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನಾರಿಕೇಳಫಲ ಕದಳೀಫಲ ಮಹಾನೈವೇದನಂ ನೈವೇದಯಾಮಿ. ನೈವೇದನ ಮಹಾದೇವಿ ಪಾದುಕಾರ್ಪಣಮಸ್ತು. ಪಾನಾಯ ಸ್ವಾಹ, ಅಪಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಈಶಾನಾಯ ಸ್ವಾಹ. ಇದಂ ಬ್ರಹ್ಮಣೇ ಸ್ವಾಹ. ಮಹಾನೈವೇದನಂ ನೈವೇದಯಾಮಿ. ನೈವೇದನ ಮಹಾದೇವಿ ಪಾದುಕಾರ್ಪಣಮಸ್ತು. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಅಥ ನೈವೇದನಂ ವಿಸರ್ಜಯಾಮಿ. ನೈವೇದನ ವಿಸರ್ಜನಾರ್ಥ ಪಾನೀಯಂ ಸಮರ್ಪಯಾಮಿ. ಪಾನೀಯಾನಂತರ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನೈವೇದ್ಯ ಆಗತ್ತೆ. ದೇವಿಯನ್ನು ಹಾಗೆ ಪ್ರಾರ್ಥನೆ ಮಾಡ್ತಾ ಇರಿ. ಕಾಶ್ಮೀರಿ ಫಲ, ರಂಭಾಫಲ, ಕದಳೀಫಲ ಮಹಾನೈವೇದನಂ ನೈವೇದಯಾಮಿ. ನೈವೇದನ ಮಹಾದೇವಿ ಪಾದುಕಾರ್ಪಣಮಸ್ತು. ಇದಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ವ್ಯಾನಾಯ ಸ್ವಾಹ. ಇದಂ ಬ್ರಹ್ಮಣೇ ಸ್ವಾಹ. ಮಹಾನೈವೇದನಂ ನೈವೇದಯಾಮಿ. ನೈವೇದನ ಮಹಾದೇವಿ ಪಾದುಕಾರ್ಪಣಮಸ್ತು. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಅಥ ನೈವೇದನಂ ವಿಸರ್ಜಯಾಮಿ. ನೈವೇದನ ವಿಸರ್ಜನಾರ್ಥ ಪರಿಮಳಪತ್ರಪುಷ್ಪಾಣಿ ಇದಂ ಮಹಾದೇವಿ ಪಾದುಕಾರ್ಪಣಮಸ್ತು. ಆರತಿ ಆಗತ್ತೆ. ಹಾಗೆ ದೇವಿಯನ್ನು ಪ್ರಾರ್ಥನೆ ಮಾಡಿ ಕೊಡ್ತಾಳೆ. ಓಂ ಲಕ್ಷ್ಮೀಂ ಕ್ಷೀರ ಸಮುದ್ರ ರಾಜಾತನಯಾಂ ಶ್ರೀರಂಗಧಾಮೇಶ್ವರಿ ದಾಸೇ ಭೂತ ಸಮಸ್ತ ದೇವನಿತಾಂ ಲೋಕೈಕ ದೇವಾಂಕುರಂ ಶ್ರೀಮನ್ಮಂದಲಬ್ಧಕಟಾಕ್ಷ ವಿಭವದ್ ಬ್ರಹ್ಮೇಂದ್ರ ಗಂಗಾಧರಾಂ ತ್ರಾಂ ತ್ರೈಲೋಕಿನೀಂ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಬ್ರಾಹ್ಮೇ ಚ ವಿದ್ಮಹೇ ಬ್ರಹ್ಮಪತ್ನಿ ಚ ಧೀಮಹಿ ತನ್ನೋ ವಾಗದೀಶ್ವರಿ ಪ್ರಚೋದಯಾತ್. ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕಿ ಮೂಕಾಂಬಿಕಾ ದೇವಿ ವಿರಾಜಮಾನಸ್ಯ ಸಂಕಲ್ಪಿತ ಪ್ರಾರ್ಥನಾಂತೆ ಧೂಪಾನಿ ಆಘ್ರಾಪಯಾಮಿ. ಧೂಪಾನಿ ಮಹಾದೇವಿ ಪಾದುಕಾರ್ಪಣಮಸ್ತು. ಧೂಪಾನಂತರ ಪಾನೀಯಂ ಸಮರ್ಪಯಾಮಿ. ಪಾನೀಯಾನಂತರ ಅಕ್ಷತಾನಿ ಸಮರ್ಪಯಾಮಿ. ಪೂಜನಾರ್ಥ ಕರ್ಪೂರಮಂಗಳನಿರಾಜನಂ ಆಚಾರ್ಯ ಮುಖೇನ ಕಾರಯಿಷ್ಯೆ. ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಾ ಆವಹ.
ತಾಮಾವಹ ಜಾತವೇದೋ ಲಕ್ಷ್ಮೀಂ ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾಣಹಂ ಅಶ್ವಪೂರ್ವಾಂ ರಥಮತ್ತಾಂ ಹಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀ ಮುಪಹ್ವೆ. ಓಂ ಜಾತವೇದಸೆ ಸುನವಾಮ ಸೋಮರಾತಿ ಯತೋ ನಿದಹಾತೆ ವ್ಯಾಧಃ ಸನಃ ಪರ್ಷತತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜಿಹ್ವಾತ್ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸುತರಸಿ ತರಸೆ ನಮಃ. ದುರ್ಗಾಂ ದೇವ್ಯಾಯ ಇದಂ ನಮಃ. ಜಯಂತಿ ಮಂಡಲಾ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಜೈ ತ್ವಂ ದೇವಿ ಚಾಮುಂಡೇ ಜೈ ಭೂತಾರ್ಥಹಾರಿಣಿ ಜೈ ಸರ್ವಗತೆ ದೇವಿ ಕಾಳರಾತ್ರಿ ನಮೋಸ್ತುತೆ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಮೂಕಾಂಬಿಕಾ ದೇವಿಯ ವಿರಾಜಮಾನಸ್ಯ ಸಂಕಲ್ಪಿತ ಪ್ರಾರ್ಥನಾಂತೆ ಕರ್ಪೂರ ಮಂಗಳ ನೀರಾಜನಂ ಆಘ್ರಾಪಯಾಮಿ. ನೀರಾಜನ ಮಹಾದೇವಿ ಪಾದುಕಾರ್ಪಣಮಸ್ತು. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜಗದೀಶ್ವರಿ. ಮಹಾದೇವ ಪಾದುಕಾರ್ಪಣ. ಕರ್ಪೂರ ಮಂಗಳ ನೀರಾಜನಂ ಆಘ್ರಾಪಯಾಮಿ. ನೀರಾಜನಾನಂತರೆ ಪಾನೀಯಂ ಸಮರ್ಪಯಾಮಿ. ಪಾನೀಯಾನಂತರೆ ಅಕ್ಷತಾನಿ ಸಮರ್ಪಯಾಮಿ. ಪೂಜನಾರ್ಥಕೃತ ಮಹಾಮಂಗಳ ನೀರಾಜನಂ ಆಚಾರ್ಯ ಮುಖೇನ ಕಾರಯಿಷ್ಯೆ. ಓಂ ರಾಜಾದಿರಾಜಾಯ ಪ್ರಸಹ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತ್. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ಯನಂತರಾಜಾಯ ಸರ್ವಸ್ವಮೋತಿ ರಾತ್ರ ಉತ್ತಮಮರ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ಸಿದ್ಧ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಯೋ ವೇದಾದೌ ಪರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಮೂಕಾಂಬಿಕಾ ದೇವಿಯ ವಿರಾಜಮಾನಸ್ಯ ಸಂಕಲ್ಪಿತ ಪ್ರಾರ್ಥನಾಂತೆ ಕೃತಮಹಾಮಂಗಳ ನೀರಾಜನಂ ಆಘ್ರಾಪಯಾಮಿ. ನೀರಾಜನ ಮಹಾದೇವಿ ಪಾದುಕಾರ್ಪಣಮಸ್ತು. ಅಮ್ಮೇ ನಾರಾಯಣಿ ಮೂಕಾಂಬಿಕಾ, ನಿನ್ನ ಕೃಪೆಯಿಂದ ನಿನ್ನ ಸನ್ನಿಧಾನದಲ್ಲಿ ಇವತ್ತು ವಿಶೇಷವಾದಂತಹ ಪೂಜೆಯನ್ನು ಅವರು ಹಮ್ಮಿಕೊಳ್ಳಲಾಗಿದ್ದು, ಅವರ ಕೋರಿಕೆಯನ್ನು, ಅವರ ಇಷ್ಟಾರ್ಥಗಳನ್ನು ನಾನು ನೆರವೇರಿಸ್ತೀನಿ ಅನ್ನುವಂತಹ ರೀತಿಯಲ್ಲಿ ಒಂದು ಅಭಯವನ್ನು ನೀನು ನೀಡಿದ್ಯಾ. ಅದೇ ರೀತಿಯಾದಂಥ ಒಂದು ಅಭಯವನ್ನು ನೀನು ಅವರಿಗೆ ಕೊಟ್ಟು ಮತ್ತೊಮ್ಮೆ ಇನ್ನೊಂದು ರೀತಿಯಲ್ಲಿ ಅವರನ್ನ ಸನ್ಮಾರ್ಗದತ್ತ ಕೊಂಡು ಹೋಗಬೇಕು ಅಂತ ಹೇಳಿ ಅವರ ಮುಖಾಂತರವಾಗಿ ನಾನು ನಿನ್ನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಮತ್ತೊಮ್ಮೆ ಹೊಂಬಾಳೆಯನ್ನು ಕೊಟ್ಟು ಅನುಗ್ರಹ ಮಾಡಬೇಕಾಗಿ ನಾನು ನಿನ್ನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ತಗೊಳ್ಳಿ, ಆರತಿ ತಗೊಳ್ಳಿ. ಆಮೇ ನಾರಾಯಣಿ ತಗೊಳ್ಳಿ, ಮುಟ್ಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುದ್ಧ ಓಂ ಸಚ್ಚಿದಾನಂದ ಸ್ವರೂಪ ಓಂ ಅಭಯಭ್ಯೋ ನಮಃ. ಓಂ ಮೂಕಾಂಬಿಕಾ ದೇವಿಯೇ ನಮಃ. ಓಂ ಮೂಲಾಧಾರಸ್ಥಿತಾಯೇ ನಮಃ. ಮುಕುಂದಪದ ವಿಕ್ರಮಾಯೇ ನಮಃ. ಮೂಲಾಕಾರಣಾಯೇ ನಮಃ. ಮುಕ್ತಾಮುಕ್ತಸ್ವರೂಪಿಣ್ಯೇ ನಮಃ. ಮುಕ್ತಾಮುಕ್ತವಿರ್ಜಿತಾಯೇ ನಮಃ. ಮೂಕಾಸುರಮರ್ದಿನ್ಯೇ ನಮಃ. ಮಕರವಾಸರೂಪಿಣ್ಯೇ ನಮಃ. ಮಾನಿನ್ಯೇ ನಮಃ. ಮನುಪ್ರೀತಿಯಾಯೇ ನಮಃ. ಮಂತ್ರಮೂರ್ತ್ರೇ ನಮಃ. ಮಂತ್ರವಶ್ಯಾಯೇ ನಮಃ. ಮಹಾವಿಘ್ನವಿನಾಶಿನ್ಯೇ ನಮಃ. ಮತ್ತಮಾತಂಗಮನಾಯೇ ನಮಃ. ಮುದ್ರಾಯೇ ನಮಃ. ಗತಾರ್ಯೇ ನಮಃ. ಗುಪ್ತಾಯೇ ನಮಃ. ಭೂತಮಾಭಯನಿವಾಸಿನ್ಯೇ ನಮಃ. ಮಹಾಶೌರ್ಯಾಯೇ ನಮಃ. ಮಂತ್ರಾಢ್ಯಾಯೇ ನಮಃ. ಮಹಾಗೌರಿಯೇ ನಮಃ. ಮೃತ್ಯುಂಜಯರೂಪಾಯೇ ನಮಃ. ಮಹ್ಯೇ ನಮಃ. ಮಂಡಲಸ್ಥಾಯೇ ನಮಃ. ಮಧುರಾಗಂ ಪೂಜಿತಾಯೇ ನಮಃ. ಮಹಾಲಕ್ಷ್ಮೀ ನಮಃ. ಮಹಾಕಾಳ್ಯೇ ನಮಃ. ಮಹಾಭಾಗ್ಯಾಯೇ ನಮಃ. ಮಾಲಿನ್ಯೇ ನಮಃ. ಮಧುಮತ್ಯೇ ನಮಃ. ಮೃಗಾಕ್ಷ್ಯೇ ನಮಃ. ಮಹಿಷಾರೂಢಾಯೇ ನಮಃ. ಮಾಯಾತೀತಾಯೇ ನಮಃ. ಮೃತ್ಯುಂಜಯಾಯೇ ನಮಃ. ಮಧುಮಾಂಸಾಯ ನಮಃ. ಮಧುದ್ರವಾಯ ನಮಃ. ಮಧುಸಂಭೂತಾಯೇ ನಮಃ. ಮಾನ್ಯಕಾಯೇ ನಮಃ. ಮಹಾವಿಘ್ನವಿನಾಶಿನ್ಯೇ ನಮಃ. ಮತ್ತಮಾತಂಗಮನಾಯೇ ನಮಃ. ಮಧುರಾಯೇ ನಮಃ. ಮಹಾಗತಾರ್ಯೇ ನಮಃ. ಗುಪ್ತಾಯೇ ನಮಃ. ಭೂತಮಾಭಯನಿವಾಸಿನ್ಯೇ ನಮಃ. ಮಹಾಶೌರ್ಯಾಯೇ ನಮಃ. ಮಂತ್ರಾಢ್ಯಾಯೇ ನಮಃ. ಮಹಾಗೌರ್ಯೇ ನಮಃ. ಮೃತ್ಯುಂಜಯರೂಪಾಯೇ ನಮಃ. ಮಹ್ಯೇ ನಮಃ. ಮಂಡಲಸ್ಥಾಯೇ ನಮಃ. ಮಧುರಾಗಮ ಪೂಜಿತಾಯೇ ನಮಃ. ಇತಿ ಶ್ರೀ ಶಾಂತ ಮಹರ್ಷಿ ವಿರಚಿತ ಮೂಕಾಂಬಿಕಾದೇವಿ ಅಷ್ಟೋತ್ತರ ಪರಿಮಳಪತ್ರ ಪುಷ್ಪಾರ್ಚನ ಆಚಾರ್ಯ ಮುಖೇನ ಮಹಾದೇವಿ ಪಾದುಕಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ತಗೊಳ್ಳಿ, ದೇವಿಗೆ ಹಾಕ್ಲಿಕ್ಕೆ ಪ್ರಾರ್ಥನೆ ಮಾಡಿ, ನಮ್ಮ ಮನೋಕಾಮನೆಗಳು ಸಿದ್ಧಿಸ್ಲಿ ಅಂತ ಹೇಳಿ ದೇವಿಯನ್ನು ಪ್ರಾರ್ಥನೆ ಮಾಡಿ. ದೇವಿಯನ್ನು ಪ್ರಾರ್ಥನೆ ಮಾಡಿ ದೇವಿಯ ಪಾದಕ್ಕೆ ಸಮರ್ಪಣೆ ಮಾಡಿ. ಎಲ್ಲವನ್ನು ಒಂದೇ ಬಾರಿಗೆ ಹಾಕ್ಬಿಡಿ. ಮಹಾದೇವಿ ಪಾದುಕ ಅರ್ಪಣೆದಂ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಹಾಕಿ
ಸ್ವಾಮಿ ಒಂದೊಂದೇ ಹಾಕಣ.
ಹಾಕಿ ಪೂರ್ಣವಾಗಿ ಹಾಕ್ಬಿಡಿ. ಆಯ್ತು, ಅರ್ಚನೆ ಎಲ್ಲ ಆಗಿದೆ, ಪೂರ್ಣವಾಗಿ ಹಾಕ್ಬಿಡಿ.
ಹಾಂ.
ಮಹಾದೇವಿ ಪಾದುಕಾರ್ಪಣ ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.